ಪೇಷಂಟ್ ಹೆಸರು ಸಂಗೀತಂ ಜೋಶ್ನಾ ಅಂದ್ಬಿಟ್ಟು ಸರ್. ಭಾನುವಾರ ಒನ್ ಟ್ವೆಲ್ ಓ ಕ್ಲಾಕ್ಗೆ ಪೇಯ್ನ್ ಬಂದಿದೆ ಸರ್. ನಾವು ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ವಿ. ಚೆಕಪ್ ಮಾಡಿದ್ರೆ ಅಡ್ಮಿಟ್ ಮಾಡ್ಕೊಂತ ಹೇಳಿದ್ರು. ಸರಿ ಅಂತ ಅಡ್ಮಿಟ್ ಮಾಡಿದ್ವಿ. ಅವ್ರು ಪೇಯ್ನ್ ಬರಲಿ ಅಮ್ಮ, ಚೆನ್ನಾಗಿ ಚೆಕಪ್ ಮಾಡ್ತಿದ್ದೀವಿ, ಪೇಯ್ನ್ ಬಂದಾಗ ನಾರ್ಮಲ್ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂ ಬರಬೇಕು ಅಂತ ಹೇಳಿದ್ರು. ಅಡ್ಮಿಟ್ ಮಾಡಿದ್ವಿ. ಸರಿ ಆಯಿತು ಸರ್, ಮಂಡೇ ಸಂಡೇ ಆಗಲಿ. ಮಂಡೇ ಬೆಳಗ್ಗೆಯಿಂದ ಲೈಟಾಗಿ ಪೇಯ್ನ್ ಬರ್ತಾಯಿತ್ತು. ಮಂಡೇ ನೈಟು ಸೆವೆನ್ ತರ್ಟಿಗೆ ಬ್ಲಡ್ ಫ್ಲೋ ಆಗ್ತಿತ್ತು, ವಾಟರ್ ಫ್ಲೋ ಆಗ್ತಿತ್ತು, ಮಗು ಇದು ಆಗ್ತಿತ್ತು. ನಾನು ಹೋದೆ, ಈ ಥರ ನೋವು ಬರ್ತಿದೆ ಮೇಡಮ್ ಅಂತಂದ್ರು. ಎರಡು ಸರಿ ಕರ್ಕೊಂಡು ಹೋದ್ರು ಲೇಬರ್ ವಾರ್ಡ್ಗೆ, ಚೆಕ್ ಮಾಡಿ ತಿರ್ಗಾ ಕಳಿಸ್ಬಿಟ್ರು. ಆಮೇಲೆ ಇನ್ನು ಮೂರನೇ ಸರಿಗೆ ಆ ಹುಡುಗಿ ನೋವು ತಡೆಯೋಕ್ಕಾಗ್ದಿರ ನಾನು ಹೇಳ್ದೆ, ಮೇಡಮ್ ವಾಟರ್ ಫ್ಲೋ ಆಗ್ತಿದೆ, ಬ್ಲಡ್ ಹೋಗ್ತಿದೆ, ಒಂದ್ಸರಿ ಒಂದು ಬಂದು ನೋಡಿ ಪರವಾಗಿಲ್ವಂತ ರ್ಯಾಶಾಗೆ ಜೋರಾಗೆ ಹೇಳ್ದೆ. ಅವ್ರಿಗೆ ರೆಸ್ಪಾನ್ಸ್ ಮಾಡಲಿಲ್ವಲ್ಲ. ನಾನು ಜೋರಾಗಿ ಹೇಳಿದ್ರೆ ನೀವೇ ಯಾಕಮ್ಮ ಹಿಂಗಾಡ್ತಿದ್ಯಾ, ನಿನ್ನ ಮಗು ಮಗು ನಿನಗೆ ಆಗೋ ಥರ ಆಡ್ತಿದ್ಯಲ್ಲ, ನೋವು ಅಂದರೆ ಎಲ್ಲ ಅದು ಬಂದೇ ಬರುತ್ತೆ ಅಮ್ಮ ಅಂತ ಅಂದರು. ಆಯಿತು ಸರ್, ಸೋಮವಾರ ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ಮಂಗಳವಾರ ಎಂಟೂವರೆ ಆದರೂ ಏನೂ ಮಾಡಿಲ್ಲ ಸರ್. ನಾರ್ಮಲ್ ಆಗುತ್ತೆ ಆಗುತ್ತೆ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಮಗು ಟಾಯ್ಲೆಟ್ ನೀರು ಕುಡಿದು ಬಿಟ್ಟಿದೆ. ಹಾಂ, ಅದಕ್ಕಾಗಿ ಸೀರಿಯಸ್ ಇದೆ ಕಂಡೀಷನ್, ಕ್ರಿಟಿ ಕ್ರಿಟಿಕಲ್ ಇದೆ ಅಂತ ಹೇಳಿ ಸಿಸೇರಿಯನ್ ಮಾಡಿದ್ದಾರೆ ಸರ್. ಈಗ ಮಗು ನಾಲ್ಕು ದಿವ್ಸ ನಾಲ್ಕು ದಿವಸದಿಂದ ವೆಂಟಿ ವೆಂಟಿಲೇಷನಲ್ಲಿ ಇಟ್ಟಿದ್ರು, ಮಗು ಸ ಡೆತ್ ಆಗೋಯ್ತು ಅಂತ ಕೊಡ್ತಾ ಇದ್ದಾರೆ ಸರ್. ಇಲ್ಲಿ ಒಬ್ರು ರೆಸ್ಪಾನ್ಸ್ ಇಲ್ಲ ಸರ್. ಒಬ್ರು ಡಾಕ್ಟರ್ ಹೆಸರು ನಮಗೆ ಗೊತ್ತಿಲ್ಲ,
ಸಿಸರಿಂಗ್ ಮಾಡ್ತೀವಿ ಅಂದ್ಬಿಟ್ಟು
ಡಾಕ್ಟರ್ ಹೆಸರು ಗೊತ್ತಿಲ್ಲ. ಒಬ್ರು ಡಾಕ್ಟ್ರು ಡಾ ಹೆಡ್ ಡಾಕ್ಟ್ರು ಯಾರು ಇಲ್ಲ, ಬರೀ ಟ್ರೈನಿಂಗರ್ಸು ಇದ್ದಾರೆ. ಬರೀ ಅವ್ರಿಗೆ ಏನು ಹೇಳಿದ್ರು ರೆಸ್ಪಾನ್ಸ್ ಅವ್ರು ಏನು ಸರಿಯಾಗಿ ಮಾಡಿಲ್ಲ ಸರ್. ಈಗ ಡೆತ್ ಆಯ್ತು ಅಂತ ಹೇಳ್ತಿದ್ದಾರೆ, ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್ ಅಷ್ಟೇ. ಮಗು ತಾಯಿ ಅಲ್ಲಿ ಮಲಗಿದ್ದಾಳೆ, ಅವಳಿಗೆ ಇನ್ನೂ ಸಿಚುವೇಶನ್ ನಾವು ಹೇಳಿಲ್ಲ. ಹುಡುಗಿ ತಾಯಿ ತಾಯಿಗೆ ತೆಲುಗು, ಅವರು ತಿರುಪತಿಯಿಂದ ಬಂದಿರೋದು, ಅವ್ರಿಗೆ ತೆಲುಗು ಬರಲ್ಲ ಅಂತ ಕನ್ನಡ ಗೊತ್ತಿರೋರು ಇಲ್ಲಿ ಇದ್ವಿ ಸರ್. ಎಕ್ಸ್ಪ್ಲೈನ್ ಮಾಡಿದ್ರು ಅವರು ಡಾಕ್ಟರ್ ರೆಸ್ಪಾನ್ಸ್ ಮಾಡಿಲ್ವಲ್ಲ, ಯಾಕೆ? ನಮಗೆ ನ್ಯಾಯ ಬೇಕು ಸರ್. ನಾವು ವಾಟರ್ ಫ್ಲೋ ಆಗ್ತಿದೆ, ಬ್ಲಡ್ ಹೋಗ್ತಿದೆ ಅಂತ ಹೇಳಿದಾಗ ನೀವು ಒಂದ್ಸರಿ ಚೆಕ್ ಮಾಡಿ ಸಿಸೇರಿಯನ್ ಮಾಡಂಗಿದ್ರೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಎರಡು ದಿನ ವೆಯ್ಟ್ ಮಾಡಿದ್ರಿ?
ಎರಡು ದಿವಸ ಮುಂಚೆನೆ ಸೈನ್ ಮಾಡ್ಕೊಂಡು
ಹಾಂ, ಮಂಡೇ ಹೇಳಿದೆ, ಮಂಡೇ ಹೇಳಿದ್ರಿ, ಮಂಡೇ ಟೆನ್ ಓ ಕ್ಲಾಕ್ಗೆ ಸೈನ್ ಮಾಡಿಸ್ಕೊಂಡಿದ್ದೀರಾ, ಸಿಸೇರಿಯನ್ ಮಾಡ್ ಮಾಡ್ತೀವಿ ಅಮ್ಮ, ಆದರೆ ನಾರ್ಮಲ್ ಆಗಲಿ, ಇಲ್ಲಾಂದ್ರೆ ಸಿಸೇರಿಯನ್ ಮಾಡ್ತೀನಿ ಅಂತ ಫಾದರ್ ಹತ್ರ ನೀವು ಮಾಡಿಸ್ಕೊಂಡಿರ್ತಾನೆ. ಮಂಡೇ ಬಿಟ್ಬಿಟ್ಟು ಮಂಗಳವಾರ ಬೆಳಗ್ಗೆ ಎಂಟು ಕಾಲ್ಗೆ ಯಾಕೆ ಮಾಡಿದ್ರಿ? ಮಂಡೇ ಟೆನ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ವರೆಗೂ ಏನು ಮಾಡ್ತಾಯಿದ್ರು?
ಯಾರು ಇಲ್ಲ ಸರ್, ಎಲ್ಲ ಟ್ರೈನಿಂಗ್ ಡಾಕ್ಟರ್.
ಏನು ಮಾಡ್ತಾಯಿದ್ರು ಸರ್?
ಎರಡು ದಿವಸ ಆಗಿದೆ ಸೈನ್ ಮಾಡಿಸ್ಕೊಂಡು.
ಏನು ಮಾಡ್ತಾಯಿದ್ರು?
ಬರೀ ಟ್ರೈನಿಂಗ್ ಡಾಕ್ಟರ್.
ಅಟ್ಲೀಸ್ಟ್ ಟ್ರೈನಿಂಗ್ ಇದು ಎಕ್ಸ್ ಡಾಕ್ಟರ್ಗಳಿದ್ರಲ್ವ, ಬೇರೆ ಟ್ರೈನಿಂಗ್ ಡಾಕ್ಟರ್ಗಳು, ಎಡ್ ಯಾರಿದ್ರು ಅವ್ರಿಗೆ ಹೇಳ್ಬೋದಾಗಿತ್ತಲ್ಲ, ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಇವಾಗ ಡಾಕ್ಟರ್ ಯಾರು ಬಂದು ಮಾತಾಡ್ತಾರೆ?
ಡಾಕ್ಟರ್ಗಳು ನೂರು ಜನ ಬರ್ತಾ ಇದ್ದಾರೆ, ಯಾರು ಅಂತಾನೆ ಗೊತ್ತಿಲ್ಲ.
ಯಾರು ಬರಲೇ ಇಲ್ಲ. ಅವರು ತೋರಿಸ್ತಾರೆ, ಇವ್ರಾ ಇವ್ರಾ
ನೂರು ಜನ ನೂ ಹೋಗಿ ಹೋಗಿ ನಾವು ಕೇಳಿದ್ದಕ್ಕೆ ನಮ್ಗೆ ಇವಾಗ ಈ ತರ ಮಾಡಿದ್. ನಾವು ನೂರ್ ನೂರು ಜನ ಇದ್ದಾರೆ ಸರ್, ನೂರು ಜನಕ್ಕೂ ನಾವು ಹೇಳ್ತಾ ಇದೀವಿ, ಇದೇ ಹೇಳ್ತಾ ಇದೀವಿ, ಇದನ್ನೇ ಹೇಳ್ತಾ ಇದೀವಿ, ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಆ ಶಿಫ್ಟ್ ಅಲ್ಲಿ ಯಾರಿದ್ರು ಅಂತ ಗೊತ್ತಾಗಲ್ಲ ಸರ್ ಅವ್ರಿಗೆ.
ಮತ್ತೆ ನಾವು ಪ್ರೈವೇಟಲ್ಲೂ ತೋರಿಸಿದೀವಿ ಸರ್, ಮಗು ನೈನ್ ಮಂತ್ಸ್ವರೆಗೂ ಯಾವ ತೊಂದರೆನೂ ಇಲ್ಲ, ಏನು ತೊಂದರೆ ಇಲ್ಲ, ಎಲ್ಲ ಆಕ್ಟಿವಿಟಿ ಚೆನ್ನಾಗಿತ್ತು. ಇವಾಗ ನೋಡಿದ್ರೆ ಇವಾಗ ಮಗು ವಾಟರ್ ಕುಡಿದ್ಬಿಟ್ಟಿದೆ, ಇನ್ಫೆಕ್ಷನ್ ಆಗಿ ಡೆತ್ ಆಯ್ತು ಅಂತಾರೆ.
ಎಲ್ಲಿ ಅವರು ಅವ್ರ ದಂಪತಿ ಎಲ್ಲಿ ಅವರು ಏನು ಕೆಲಸ ಮಾಡ್ತಿದ್ರು?
ದಮ್ ಅವರು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾರೆ ಸರ್, ಫಾದರು. ಹುಡುಗಿ ಹೌಸ್ ವೈಫು ಸರ್, ಅವ್ರು ತಿರುಪತಿ ಸೈಡ್ ಅವ್ರು ಹುಡುಗಿ. ಹಾಂ ಹಾಂ
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ವರಲಕ್ಷ್ಮಿ ಅಂದ್ಬಿಟ್ಟು ಸರ್.